ಎಲ್ಲರಿಗೂ ನಮಸ್ಕಾರ. ಎಂದಿನಂತೆ ಮತ್ತೊಂದು ಚಿತ್ರದ ಜೊತೆಗೆ ಗುಮ್ಟಿ ಅನ್ನುವ ಸಿನಿಮಾವನ್ನು ಹೊತ್ತು ಬಂದಿದ್ದೇವೆ. ನನ್ನ ಆವತ್ತಿಂದ ಇವತ್ತಿನ ತನಕ ನನ್ನನ್ನು ಬೆಂಬಲಿಸ್ತಾ, ಕತ್ತಲೆ ಕೋಣೆಯಿಂದ ಹಿಡಿದು ಇವತ್ತು ಗುಮ್ಟಿ ತನಕ ನನ್ನನ್ನು ಬೆಂಬಲಿಸ್ತಾ ಬಂದಿರುವಂತಹ ನನ್ನ ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ನನ್ನ ಒಂದಿಷ್ಟು ಸಿನಿಮಾಗಳನ್ನು ನಾನು ನಿರ್ದೇಶನ ಮಾಡೋದಲ್ಲದೆ ಒಂದಿಷ್ಟು ಸಿನಿಮಾಗಳಿಗೆ ಆ್ಯಕ್ಷನ್ ಕಟ್ ಹೇಳಿದ ಡೈರೆಕ್ಟರ್ಗಳಿದ್ದಾರೆ ಇಲ್ಲಿ, ಅವರಿಗೂ ಕೂಡ ನನ್ನ ವಂದನೆಗಳು. ಇವತ್ತು ನಾನು ಗುಮ್ಟಿ ಸಿನಿಮಾದ ಬಗ್ಗೆ ಮೊದಲನೇ ಕನಸು ಹೊತ್ತು ಬರಲಿಕ್ಕೆ ಕಾರಣ ನನ್ನ ನಿರ್ಮಾಪಕ ವಿಕಾಸ್ ಎಸ್ ಶೆಟ್ಟಿ ಅವರು. ಈ ಕಥೆಯನ್ನು ಮಾಡಲಿಕ್ಕೆ ನಾನು ಕಾರಣಭೂತನಲ್ಲ, ಅವರೇ. ಯಾಕಂತ ಹೇಳಿದ್ರೆ ಅವ್ರದ್ದು ಮಂದರ್ತಿ ಹತ್ರ, ಆ, ಉಡುಪಿ ಜಿಲ್ಲೆಯವರವರು. ಆ ಭಾಗದಲ್ಲಿ ಜಾಸ್ತಿ ಗುಮ್ಟಿ ಸಮುದಾಯದವರು ಇರೋದ್ರಿಂದ ನನ್ನಕ್ಕಿಂತ ಹೆಚ್ಚು ನಾನು ನಕ್ಸಲ್ ಪೀಡಿತ ಪ್ರದೇಶ ಮುದೂರು, ಕೊಲ್ಲೂರು ಭಾಗದವನು. ನ- ನಮ್ಮ ಕಡೆ ಈ ಗುಮ್ಟಿ ಆಚರಣೆ ಕಮ್ಮಿ. ಅಂದರೆ ನಮ್ದು ಒಂದೇ ಜಿಲ್ಲೆಯಾದರೂ ಕೂಡ ನಾವು ಸ್ವಲ್ಪ ಮಲೆನಾಡು ತಪ್ಪಲ ಪ್ರದೇಶದವರು. ಆ ಗುಮ್ಟಿ ಬಗ್ಗೆ ನಾವು ಮೊದಲೆಲ್ಲ ವರದಿಗಳನ್ನು ಮಾಡ್ತಾ ಇದ್ದೀವಿ. ಮಾಧ್ಯಮದಲ್ಲಿ ವರದಿಗಾರನಾಗಿರುವಾಗ ಪ್ರತಿ ವರ್ಷ ಹೋಳಿ ಹಬ್ಬಕ್ಕೆ ಅದನ್ನ ವರದಿಗಳನ್ನ ಮಾಡ್ತಾ ಇದ್ದೀನಿ. ಅದರ ಆಳ ಗೊತ್ತು, ಅಂತರ ಗೊತ್ತು, ಅದ್ರ ಬಗ್ಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರಗಳು ಗೊತ್ತು. ಈ ವಿಚಾರಗಳನ್ನ ಇಟ್ಟುಕೊಂಡು ಆ, ಇದ್ರ ಬಗ್ಗೆ ಏನೋ ಮಾಡಬೇಕು ಅನ್ಕೊಂಡಿದ್ದೆ. ಅದೇ ಟೈಮಿಗೆ ನನ್ನ ವೇವ್ಲೆಂತಿಗೆ ಹಿಡಿಸುವಂತ ಒಬ್ಬ ನಿರ್ಮಾಪಕ ಅವರಾಗಿ ನನ್ನ ಅವರು ಆತ್ಮೀಯರು, ಅವರು ಸಂದೇಶ ಒಂದು ಕೆಲಸ ಮಾಡಿ ಈ ಗುಮ್ಟಿ ಬಗ್ಗೆ ಒಂದು ಆ- ಒಂದು ದೊಡ್ಡ ಸಿನಿಮಾ ಮಾಡ್ಬೇಕಂತಾನೆ ಅವರು ಕನ್ಸೊತ್ತಿದ್ದು. ಪ್ರಸ್ತುತ ಚಿತ್ರರಂಗದ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ನಾನು ಹೇಳಿದೆ, ಅಣ್ಣ ಅಷ್ಟು ಬಗ್ಗೆ ದೊಡ್ಡದಾಗಿ ಆಲೋಚನೆ ಮಾಡೋದು ಬೇಡ, ಚಿತ್ರರಂಗ ಸರಿ ಹೋಗ್ಲಿ, ಹಾಕಿದ ದುಡ್ಡು ಬರುತ್ತೋ ಇಲ್ಲೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಚಿತ್ರರಂಗಕ್ಕಿದೆ. ನಾವು ನಿಧಾನವಾಗಿ ಮಂದಗತಿಯಲ್ಲಿ ಹೋಗೋಣ, ಆ, ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಇವತ್ತಿನ ವ್ಯವಸ್ಥೆ ತುಂಬ ಹದಗೆಟ್ಟಿದೆ, ಅದು ಸರಿಯಾದ ಮೇಲೆ ಸಿನಿಮಾ ದೊಡ್ಡ ಪ್ರಮಾಣದಲ್ಲಿ ಮಾಡೋಣ, ಇದೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಿಲ್ಲ ಅಂತ ಹೇಳಿ ಕೈ ಹಾಕಿದ್ವಿ. ಆದರೂ ಕೂಡ ಒಂದು ಹಂತಕ್ಕೆ ಸಿನಿಮಾ ಬಜೆಟ್ ಕೊಟ್ಟಿದ್ದಾರೆ. ಆ ಭಾಗದ ಕಲ್ಚರ್ ಬಗ್ಗೆ, ಆ ಭಾಗದ ವಿಚಾರಗಳ ಬಗ್ಗೆ ಒಂದು ಎರಡು ತಿಂಗಳು ಅವ್ರ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅವರದನ್ನ ಇಂಚಿಂಚು ಮಾಹಿತಿಯನ್ನು ಕೊಟ್ಟು ಕುಡುಬಿ ಸಮುದಾಯದ ಜನರುಗಳ ಜೊತೆಗೆ ಅದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ಮಂದರ್ತಿಯಲ್ಲಿರುವಂತಹ ಹೆರಿಮನೆಗೆ ಹೋಗಿ, ಅಂದ್ರೆ ಕೂಡುಕಟ್ಟು ಅಂತ ಇರುತ್ತೆ, ಆ ಕೂಡುಕಟ್ಟಿಗೆ ಹೋಗಿ ಅವರ ನಲವತ್ತೆಂಟು ಕೂಡುಕಟ್ಟಿನವರ ಜೊತೆಗೆ ಮಾತನಾಡಿ, ಅಲ್ಲಿ ಬೇರೆ ಬೇರೆ ಎರಡು ವಿಂಗ್ ಇದೆ, ಅವ್ರ ಜೊತೆ ಕೂಡ ಮಾತನಾಡಿ, ಅವರು ಮಲ್ಲಿಕಾರ್ಜುನ ಆರಾಧನೆ ಮಾಡಿಕೊಂಡು ಬಂದಿರುವ ಪದ್ಧತಿ ಬಗ್ಗೆ ತಿಳ್ಕೊಂಡು, ಗೋವಾದಲ್ಲಿ ಪೋರ್ಚುಗೀಸರ ದಾಳಿ ಆಗತ್ತೆ, ದಬ್ಬಾಳಿಕೆ ಆಗತ್ತೆ. ಆ ದಾಳಿ ದಬ್ಬಾಳಿಕೆಯಿಂದ ಏನು ಮಾಡೋದು ಅಂತ ತೋಚದೆ ಕರಾವಳಿಯತ್ತ ಮುಖ ಮಾಡಿದಂತಹ ಈ ಕುಡುಬಿ ಸಮುದಾಯ ತುಂಬ ಮುಗ್ಧ ಜನ. ಕರಾವಳಿಯಲ್ಲಿ ರಾಜಮನೆತನದ ಆಶ್ರಯನ ಪಡೆದುಕೊಳ್ತಾರೆ. ಹಿಂದೆಲ್ಲ ರಾಜಮನೆತನದ ಆ, ಪದ್ಧತಿ ಇತ್ತು ನಮ್ಮ ಕರಾವಳಿ ಭಾಗದಲ್ಲ, ಎಲ್ಲ ಕಡೆನೂ ಇತ್ತು. ಅಲ್ಲಿ ಆ ಭಾಗದಲ್ಲಿ ಆಶ್ರಯನ ಪಡ್ಕೊಂಡು ಅಲ್ಲಲ್ಲಿ ತಮ್ಮ ಕುಲಕಸುಬನ್ನ ಮಾಡಿಕೊಂಡು ಆ ಕುಲಕಸುಬಿನ ಜೊತೆಗೆ ತಮ್ಮ ಸಂಪ್ರದಾಯ, ಆಚಾರ ವಿಚಾರಗಳನ್ನ ಉಳಿಸ್ಕೊಳ್ಬೇಕು ಅನ್ನುವ ಒಂದು ದೃಢ ನಿರ್ಧಾರದಲ್ಲಿ ಅವರು ಹೋರಾಟ ಇವತ್ತು ಕೂಡ. ಆವಾಗ ವೇದಿಕೆಯಲ್ಲಿ ನಮ್ಮ ಗುಮ್ಟಿ ಸಮುದಾಯದ ಸೋದರರಿಬ್ರು ಮಾತಾಡ್ತಾ ಇರುವಾಗ ನಿಮಗೆ ಅನಿಸ್ತಿರ್ಬೇಕು, ಎಷ್ಟು ಮುಗ್ಧತೆ ಅವರಲ್ಲಿದೆ, ಕಲ್ಮಶ ಇಲ್ಲ. ಅಂದ್ರೆ ಆ ಕತೆ ಮಾಡುವಾಗ್ಲೂ ಕೂಡ, ಅವ್ರ ಮನೆಗೆ ಹೋಗುವಾಗ್ಲೂ ಕೂಡ ಅವರು, ನೀವು ಸಿನಿಮಾ ಮಾಡೋದಾದ್ರೆ ಅಡ್ಡಿಲ್ಲ, ನಾನ್ ವೆಜ್ ಬಿಟ್ಟು ಬರಬೇಕು, ನಾವು ಮಲ್ಲಿಕಾರ್ಜುನನ ಆರಾಧನೆ ಮಾಡ್ತೀವಿ, ನೀವು ಖಾಲಿ ಚಪ್ಪಲೆ ಹಾಕಬಾರ್ದು, ಹೀಗೆಲ್ಲ ವಿಚಾರಗಳನ್ನ ನಮ್ಗೆ ಹೇಳಿದ್ರು. ಅವ್ರ ಜೊತೆಗೆ ನಮ್ಮ ಇಡೀ ತಂಡ, ಇವರಂತೂ ಭಟ್ರು ನಾನ್ ವೆಜ್ ತಿನ್ನಲ್ಲ, ನಮಗಂತೂ ಡೈಲಿ ನಾನ್ ವೆಜ್ ಬೇಕು, ಶೆಟ್ರು ನಾವು. ಹಾಗಾಗಿ ನಮ್ಗೆ ಒಂದಿನ ಮೀನಿಲ್ಲ ಚಿಕನ್ ಇಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. ಆ ನಲವತ್ತು ನಲವತ್ತೈದು ದಿನ ಆ, ಅವ್ರ ಜೊತೆಗೆ ನಾವು ಆ, ಎಲ್ಲ ಕೆಲಸಗಳನ್ನ ಮಾಡಿದ್ವಿ, ಅಷ್ಟೇ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ವಿ. ಇದು ಕೇವಲ ಒಂದು ಸಿನಿಮಾವಲ್ಲ, ನಮ್ಮ ಭಾವನೆ, ಭಾವನಾತ್ಮಕವಾದ ನಮ್ಮ ಸಂಬಂಧ. ಕೇವಲ ಸಿನಿಮಾ ಅಂತ ಹೇಳಿ ನಾವು ಇದನ್ನ ಮಾಡಿಲ್ಲ. ಸಿನಿಮಾ ಎಂಟರ್ಟೈನ್ ಮಾಡುತ್ತೆ, ಬಟ್ ಭಾವನಾತ್ಮಕವಾಗಿ ನಾವು ಒಂದು ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಮಾಡಿದಾಗ, ಅದನ್ನ ಕಥಾರೂಪವಾಗಿ ಕಥಾರೂಪಕವಾಗಿ ಅದನ್ನ ನಾವು ಹೇಳಿದಾಗ ಅದು ನಮಗೆ ತುಂಬ ಎಮೋಷನ್ ಆಗುತ್ತೆ. ಈ ಸಿನಿಮಾದ ಟ್ಯಾಗ್ಲೈನೇ ಹೇಳ್ತಿದ್ದಂಗೆ ಇದು ಸಂಸ್ಕೃತಿಯ ಸದ್ದು ಅಂತ. ನಮ್ಮ ಕರಾವಳಿ ಭಾಗದಲ್ಲಿ ಅನೇಕ ಜನಪದ ಸಂಸ್ಕೃತಿಗಳಿದೆ, ಕಲೆಗಳಿದೆ, ಆಚಾರಗಳಿದೆ, ವಿಚಾರಗಳಿದೆ. ಹಾಗೆ ಈ ಗುಮ್ಟಿಯು ಕೂಡ ಒಂದು ವಾದ್ಯ, ಒಂದು ತಬಲ ಹೆಂಗೆ ನಾವು ಹೇಳ್ತೀವಿ ಬೇರೆ ಭಾಗದಲ್ಲಿ, ಇದು ಕೂಡ ಒಂದು ವಾದ್ಯ. ಮಣ್ಣಿನ ಮಡಿಕೆಯ ಮೇಲೆ ಒಂದು ಚರ್ಮದ ಹೊದಿಕೆಯನ್ನ ಇಟ್ಟಿರುವಂತ ಒಂದು ವಾದ್ಯ. ಇವರದೇ ಆದ ಆ, ಒಂದು ಆ, ಬಹುತೇಕ ಹಲವಾರು ಇಂಟ್ರೆಸ್ಟಿಂಗ್ ವಿಚಾರಗಳಿದೆ. ಇವರು ಹಕ್ಕಿ ಪುಕ್ಕಗಳನ್ನ ಹೇಗೆ ತೆಗಿತಾರೆ, ಒಂದು ಹಕ್ಕಿಗೂ ಕೂಡ ನೋವು ಮಾಡದೆ ಅವ್ರು ಹಾಕಿರುವಂತ ಗರಿಯನ್ನ ಹೇಗೆ ತೆಗಿತಾರೆ ಅನ್ನೋ ವಿಚಾರಗಳು. ಗಮ್ಮನ್ನ ಇಟ್ಟು ಹಕ್ಕಿ ಪುಕ್ಕಗಳನ್ನ ತೆಗಿತಾರೆ, ಆ ಹಕ್ಕಿ ಇಂಥ ದಿನ ಬಂದು ಅಲ್ಲಿ ಕೂತ್ಕೊಳ್ಳುತ್ತೆ ಅನ್ನೋ ಒಂದು ಸೂಕ್ಷ್ಮತೆ ಈ ಜನಾಂಗದಲ್ಲಿದೆ. ಇವೆಲ್ಲವೂ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಮಗೆ ಅಚ್ಚುಕಟ್ಟಾಗಿ ನೀಟಾಗಿ ಈ ಜನಪದ ಕಲೆಯನ್ನ ಯಾವ ರೀತಿ ಹೆಣಿಬೇಕು, ಈ ಕಥೆಯನ್ನ ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು ಅನ್ನೋದ್ರಲ್ಲಿ ನಮ್ ನಮ್ಮ ಒಂದು ಹಂತಕ್ಕೆ, ನಮ್ಮ ವಿವೇಚನೆಗೆ ತಕ್ಕಂಗೆ ನಾವು ಮಾಡಿದ್ದೀವಿ. ಎಲ್ಲರೂ ಬೆಂಬಲಿಸಿ. ಇನಾಮ್ದಾರ್ ಅನ್ನುವ ಒಂದು ಕಮರ್ಷಿಯಲ್ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇರೆ, ಗುಮ್ಟಿ ಅನ್ನುವ ಒಂದು ಸಂಸ್ಕೃತಿಯ ಸದ್ದು ಇನ್ನೊಂದು ಆಯಾಮ.
ಕನ್ನಡದಲ್ಲಿ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬೇಕು ಬೇಕು ಅಂತ ಇದ್ದಾರೆ. ಹಾಗಾಗಿ ನಾವು ಗುಮ್ಟಿ ಹೊತ್ತು ಬಂದಿದ್ದೀವಿ. ಗುಮ್ಟಿ ಸದ್ದನ್ನ ನಾವು ಮಾಡ್ತೀವಿ, ಆ ಸದ್ದಿಗೆ ನೀವು ಧ್ವನಿಯಾಗಿ. ಹಾಡು ಮತ್ತೆ ಸದ್ದು ಎರಡು ಸೇರಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಸಂಗೀತದ ರಸಮಂಜರಿ ಅಂತ ಹೇಳ್ತೀನಿ. ಗುಮ್ಟಿ ಆ, ಸರು, ನಶಿಸಿ ಹೋಗ್ತಿರುವ ಗುಮ್ಟಿ ಆಚರಣೆಯ ಬಗ್ಗೆ ಕಾಶಿ ಮಲ್ಲಿಯ ಹೋರಾಟ ಹೇಗೆ ಅನ್ನೋ ಒಂದು ಎಳೆಯನ್ನ ಇದರಲ್ಲಿ ಬಿತ್ತರಿಸ್ಲಿಕ್ಕೆ ಹೋಗಿದ್ದೀನಿ. ಸೋಲಾಪುರದಲ್ಲಿ ಹೋಟೆಲಲ್ಲಿ ಕೆಲಸ ಮಾಡುವ ಕಾಶಿ ತನ್ನ ತಂದೆಯ ಭಾವನಾತ್ಮಕ ಟಿವಿ ಇಂಟರ್ವ್ಯೂ ಅನ್ನ ನೋಡಿಕೊಂಡು ಆತ ಗುಮ್ಟಿ ಆಚರಣೆಯ ಬಗ್ಗೆ ಹೇಗೆ ಹೋರಾಟ ಕೊಡ್ತಾನೆ, ಉತ್ತರ ಕರ್ನಾಟಕ, ಬೆಳಗಾವಿ, ಧಾರವಾಡ, ಸೋಲಾಪುರ್, ನಿಪ್ಪಾಣಿ ಹೀಗೆ ಹಲವು ಭಾಗದಲ್ಲಿ ತಮ್ಮ ಜನಾಂಗವನ್ನ ಹುಡುಕೊಂಡು ಹೋರಾಟ ಮಾಡ್ತಿರುವಂತಹ ಈ ಗುಮ್ಟಿ ಸಮುದಾಯದ ಕಾಶಿ ಮತ್ತು ಮಲ್ಲಿಯ ಹೋರಾಟದ ಚಿತ್ರಣ ಇದು. ಕೊನೆಯ ಹಂತದಲ್ಲಿ ರಾಜಮನೆತನದ ಎದುರುಗಡೆ ಗುಮ್ಟಿಯನ್ನ ಇವರು ಹೆಜ್ಜೆ ಕಟ್ಟಿ ಗರಿಬಿಚ್ಚಿ ಕುಣಿತಾರ ಅನ್ನುವ ಒಂದು ಕ್ಲೈಮ್ಯಾಕ್ಸ್ ಅತ್ಯದ್ಭುತವಾಗಿ ಅದನ್ನ ಪ್ರೆಸೆಂಟ್ ಮಾಡಿದ್ದೀವಿ. ಭಾವನಾತ್ಮಕವಾದ ಸಿನಿಮಾ ಇದು. ಈ ಕತೆ ಎಳೆ ಇಷ್ಟೇ, ಒಂದು ಒಂದು ನಶಿಸಿ ಹೋಗ್ತಿರುವ ಜನಪದ ಕರ್ನಾಟಕದ ಕಲೆಯನ್ನ ಇಂಥ ಈ ಮೊಬೈಲು ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಮುಳುಗಿ ಹೋಗಿರುವ ಯುವ ಪೀಳಿಗೆಗಳು ಸಂಪ್ರದಾಯ ಉಳಿಸ್ಕೊಳ್ಬೇಕು ಅನ್ನುತ್ತಿರುವ ಆ ಹಿರಿ ತಲೆಗಳು, ಆ ಗುಮ್ಟಿಯ ಹಿರಿತಲೆಗಳು ಮತ್ತೆ ಯುವ ಪೀಳಿಗೆಗಳ ನಡುವಿನ ಒಂದು ಭಾವನಾತ್ಮಕವಾದ ಕತೆ ಇದು. ಆ ಆ ಸಂಬಂಧ ಹೇಗೆ ಉಳಿತದೆ, ಆ ಆಚರಣೆ ಹೇಗೆ ಉಳಿತದೆ ಅನ್ನುವ ಒಂದು ಕಥೆಯನ್ನ ಹೇಳಕೊಟ್ಟಿದ್ದೀನಿ ಸರ್. ನಾನು ಇದನ್ನ ಒಂದು ಟ್ವೆಂಟಿ ಡೇಸ್ ಅಲ್ಲಿ ಶೂಟಿಂಗ್ ಮುಗಿಸಿದ್ದೀನಿ. ಕಳೆದ ಆ, ಒಂದು ತಿಂಗಳ ಹಿಂದೆ ಈ ಚಿತ್ರೀಕರಣ ಪ್ರಾರಂಭ ಮಾಡಿದ್ದೀನಿ. ಮುಗಿಸಿ ಆಯ್ತು ಸರ್, ಸೆನ್ಸರಿಗೂ ಹೋಗಿದೆ.